Hi, hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Prathima vlogs Kannada. ಏನಪ್ಪ ಇದು ಪೆಟ್ ಬೆಳ ಬೆಳಗ್ಗೆ ಇದನ್ನು ತೋರಿಸ್ತಿದ್ದಾಳೆ ಅನ್ಕೋತಿದ್ದೀರಾ? ಏನಿಲ್ಲ, ಇವತ್ತು ಸ್ವಲ್ಪ ಕಷಾಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಷಾಯ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ದೊಡ್ಡ ಗ್ಲಾಸಲ್ಲೇ ಅಳತೆಯಷ್ಟು ನೀರು ತಗೋಬೇಕು. ಫಸ್ಟು ಒಂದು ಮೂರರಿಂದ ನಾಲ್ಕು ದೊಡ್ಡ ಪತ್ರೆ ಅಂತಾರೆ, ಅದನ್ನು ತಗೊಂಡಿದ್ದೀನಿ. ಅದನ್ನು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಐದರಿಂದ ಹತ್ತು ತುಳಸಿ ಎಲೆ ತೊಗೊಂಡಿದ್ದೀನಿ, ಅದನ್ನು ಕೂಡ ಅದಕ್ಕೆ ಹಾಕ್ಕೊತಿದ್ದೀನಿ. ನೆಕ್ಸ್ಟು ಇದು ಗರ್ಕೆ, ಇದನ್ನು ಒಂದು ಐದು ಗರ್ಕೆ ಪೀಸ್ ತೊಗೊಂಡಿದ್ದೀನಿ, ಅದನ್ನು ಕೂಡ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರು ಲವಂಗ, ಒಂದು ಏಲಕ್ಕಿ, ಒಂದು ಒಂದು ಏಲಕ್ಕಿ, ಒಂದು ಐದರಿಂದ ಆರು ಉಂಡೆ ಮೆಣಸು ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಕೆಚ್ಚಿ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಕುದೀತಾ ಇದೆ, ಅದರೊಳಗಡೆ ನಾನು ಇದನ್ನು ಹಾಕ್ತಾ ಇದ್ದೀನಿ. ನೀರಷ್ಟು ಶುಂಠಿ ಕೂಡ ತೊಗೊಂಡಿದ್ದೀನಿ, ಶುಂಠಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಮ್ಯಾಕ್ಸಿಮಮ್ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಸಣ್ಣ ಉರಿಯಲ್ಲೇ ಕುದಿಸ್ಬೇಕು. ಒಂದು ಒಂದು ಲೋಟ ನೀರು ಕಾಲು ಲೋಟ ಆಗೋವರೆಗೂ ಕೂಡ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಹಾಗೆ ಸ್ವಲ್ಪ ಚಿಕ್ಕ ಸೈಜಸ್ ಆಗೋಷ್ಟು ಬೆಲ್ಲ ಕೂಡ ತೊಗೊಂಡಿದ್ದೀನಿ. ಒಂದು ಕಾಲು ಚಮಚ ಅಷ್ಟು ಅರಿಶಿಣ ಪುಡಿ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ಅದನ್ನು ಹಾಕೋತಾ ಇದ್ದೀನಿ. ಇದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ನೋಡಿ, ಫೈನಲಿ ಕಷಾಯ ಈ ಥರ ಬಂದಿದೆ. ಬನ್ನಿ ಕುಡಿಯೋಣ.
ಫೈನಲಿ ಕಷಾಯ ರೆಡಿಯಾಗಿದೆ ನೋಡಿ. ಇಷ್ಟು ಈ ದೊಡ್ಡ ಸೈಜಲ್ಲಿ ಗ್ಲಾಸಲ್ಲಿ ನೀರಿಟ್ಟಿದ್ದೆ, ಈ ಗ್ಲಾಸ್ ಅರ್ಧ ಅಷ್ಟು ಕಷಾಯ ರೆಡಿಯಾಗಿದೆ. ಸೇವಿಸೋಣ. ನೋಡಿ, ಮಾಡಿ, ಕುಡಿಯಿರಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.